ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಅದ್ಭುತವಾದಂಥ ಕ್ಯಾಚ್ ಹಿಡಿದು ಕೋಟ್ಯಾಂತರ ಭಾರತೀಯರ ಕನಸನ್ನ ನನಸು ಮಾಡಿದ ಸೂರ್ಯಕುಮಾರ್ ಯಾದವ್ ಕಾಪು ಹೊಸ ಮಾರಿಗುಡಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ದೇವಳದ ವತಿಯಿಂದ ಅವರನ್ನ ಗೌರವಿಸಲಾಯಿತು.
ಒದಗಿಸಾದ ಕೊರಡು ದಾದ ದೇವರಿಗೆ ಇಂಚಿತ್ತನ ಕೊರಡು ಪಣ್ಪುನ ಕಟ್ಟಿನ ಸಂಕಲ್ಪ ಮಲ್ತದ ನಿಕುಲು ಬರೋತ್ತರ ಆ ಒಂಜಿ ಸಾಧನದ ದೇವರ ಅನಂತವಾದ ಸಂತೋಷವಾದ ಸ್ವೀಕಾರ ಮಲ್ತರು. ನಮ್ಮ ಇಪ್ಪುನ ಕತ್ತಿನ ಸ್ಥಾನಡು ಗಟ್ಟಿಯಾದ ಸ್ಥಿರವಾದ ಉಂತೊಡು ಉಂತರಿಗೆ ಬೋಡಾದ ಕತ್ತಿನ ದಾದ ಸರ್ವ ಪರಿಗ್ರಹ ಉಂಡನ್ನು ದೇವರ ಒದಗಿಸಾದ ಕೊರಡು. ಎಟ್ಟ ಕಾಪು ಮಾರಿಗುಡಿಗೆ ಬರ್ತದೆ ಮಲ್ಲ ಬೇಲೆ ಮಲ್ತ ದೇವಿ ಚಾವಣ ಅವಡ ಅಂಚಂಡ.
.